ನಮಸ್ಕಾರ ವೀಕ್ಷಕರೇ, ಈ ದಿನ ಗೀತಾ ನಾಗಭೂಷಣ್ ಅವರು ಬರೆದಂತ ಅವ್ವ ಕಥೆಯ ಕುರಿತಾಗಿ ವಿವರಣೆಯನ್ನ ಕೊಡ್ತಾ ಇದ್ದೀನಿ. ಅವ್ವ ಅನ್ನೋ ಪದಕ್ಕೆ ಸರಿಸಾಟಿ ಯಾರು ಯಾರು ಇಲ್ಲ ಅಲ್ವಾ? ಅವಳ ಪ್ರೀತಿಯ ಮುಂದೆ ಯಾರ ಪ್ರೀತಿನೂ ಕೂಡ ಮೇಲಾಗ್ಲಾರ್ದು. ಹೌದು ವೀಕ್ಷಕರೇ, ಈ ದಿನ ನಾನು ಅವ್ವ ಕಥೆಯ ಕುರಿತು ವಿಶ್ಲೇಷಣೆಯನ್ನ ಕೊಡ್ತಾ ಇದ್ದೀನಿ. ಗೀತಾ ನಾಗಭೂಷಣ್ ಅವರು ಬರೆದಂತಹ ಅವ್ವ ಕಥೆಯ ಕುರಿತಾಗಿ ಹೇಳ್ತಾ ಹೋದ ಹಾಗೆ ಹೃದಯ ವಿದ್ರಾವಕ ಘಟನೆಗಳನ್ನ ಅನಾವರಣಗೊಳಿಸ್ತಾ ಹೋಗ್ಬೇಕಾಗತ್ತೆ. ಇಲ್ಲಿ ಒಂದು ಮಗುವಿನ ತಾಯಿ ಗಂಗಾ, ಗಂಗಾ ಮಗುವಿಗೆ ಹುಷಾರಾಗಿರುವುದಿಲ್ಲ. ಹುಷಾರಿರದೆ ಕಾರಣಕ್ಕಾಗಿ ಆಕೆ ಮಗುವನ್ನ ಕಂಕುಳಲ್ಲಿ ಎತ್ತಿಕೊಂಡು ಕಲಬುರ್ಗಿಯ ಆಸ್ಪತ್ರೆಗೆ ಬರ್ಬೇಕಾದಂತಹ ಸಂದರ್ಭ. ಬಸ್ಸಿನಲ್ಲಿ ನೂಕು ನುಗ್ಗಲು ಇರುವಾಗ ಆ ಮಗುವನ್ನು ಎತ್ತಿಕೊಂಡು ಕಲಬುರ್ಗಿಯ ಬಸ್ ಸ್ಟಾಪಿಗೆ ಬಂದಾಗ ಅಲ್ಲಿ ತುಂಬಾ ಗದ್ದಲ ಇರುತ್ತದೆ. ಆ ಗದ್ದಲಿನಲ್ಲಿ ಮಗುವನ್ನು ಅವಚಿಕೊಂಡು ಕೆಳಗಿಳಿದು ಜಿಲ್ಲಾಸ್ಪತ್ರೆಯಾದಂತಹ ಕಲಬುರ್ಗಿಗೆ ಬರುವಂತ ಸಂದರ್ಭ. ಬಸ್ ಸ್ಟಾಪಿಗೆ ಇಳಿದ ನಂತರ ಆಕೆ ಅಲ್ಲೇ ಸಮೀಪದಲ್ಲಿರುವ ಆಸ್ಪತ್ರೆಗೆ ಬರುತ್ತಾಳೆ. ದೊಡ್ಡ ಗೇಟು, ಆ ದೊಡ್ಡ ಗೇಟಿನಲ್ಲಿ ಮಗುವನ್ನು ಎತ್ತಿಕೊಂಡು ಬರುವಾಗ ಆ ಮಗು ಆಯಾಸದಿಂದ ಬಳಲಿದೆಯೋ ಅಥವಾ ಸುಸ್ತಾಗಿದೆಯೋ ಅಥವಾ ಮಂಪರಿನಲ್ಲಿದೆಯೋ ಅಂತ ಸ್ವಲ್ಪ ನೋಡ್ತಕ್ಕಂಥದ್ದನ್ನು ಕಾಣ್ತೀವಿ. ಆ ಮಗುವಿನ ಮೂಗಿಗೆ ಬೆರಳನ್ನಿಟ್ಟು ಕೊನೆಗೆ ಉಸಿರಾಟನೂ ಕೂಡ ಇದೆಯೋ ಇಲ್ವೋ ಅಂತಕ್ಕಂಥದ್ದನ್ನ ಪರೀಕ್ಷಿಸ್ತಾಳೆ. ಪರೀಕ್ಷಿಸಿ ಉಸಿರಾಟ ಬಂದಾಗ ಒಂದು ತರದ ಸಮಾಧಾನ ಆಕೆಗೆ ಆಗತ್ತ. ಆಸ್ಪತ್ರೆಯ ಒಳಗೆ ನುಗ್ಗುತ್ತಾಳೆ. ಯಾರು ಬಿಳಿ ಬಟ್ಟೆಯನ್ನ ಹಾಕೊಂಡಿರ್ತಾರೋ ಅವ್ರ ಕೈಕಾಲುಗಳನ್ನ ಹಿಡಿದು ನನ್ನ ಮಗುವನ್ನು ಕಾಪಾಡಿ ಕಾಪಾಡಿ ಅಂತ ದೈನ್ಯದಿಂದ ಬೇಡ್ಕೊಳ್ತಕ್ಕಂಥದ್ದನ್ನ ಕಾಣ್ತೀವಿ. ಮಗುವು ಕೂಡ ತುಂಬಾ ಹುಷಾರಾಗಿರುವುದಿಲ್ಲ. ಒಬ್ಬ ಡಾಕ್ಟರ್ ಬರ್ತಾರೆ, ಬಂದು ನೋಡ್ತಾರೆ. ನೋಡಿ ಟೆಸ್ಟ್ ಮಾಡಿದ್ರೆ ಆ ಮಗುವಿನಲ್ಲಿ ಕೇವಲ ಎಲುಬು ತೊಗಲು ಅನ್ನೋ ಅಷ್ಟ ಉಳಿದತಕ್ಕಂಥದ್ದನ್ನ ಕಾಣ್ತೀವಿ. ತುಂಬಾ ಅನಾರೋಗ್ಯದಿಂದ ಬಳಲ್ತಕ್ಕಂಥದ್ದು. ಒಂದು ಪೇಪರ್ ತಗೊಂಡು ಒಂದಿಷ್ಟು ಔಷಧಿ ಗುಳಿಗೆಯನ್ನ ಬರಿತಾರ, ಬರೆದು ಕೊಡ್ತಾರ. ಕೊಟ್ಟಂತ ಸಂದರ್ಭದಲ್ಲಿ ಇದನ್ನು ಒಯ್ದು ನೀನು ಔಷಧವನ್ನು ತೆಗೆದುಕೊಂಡು ಬಾ ಅಂತ ಎಂದು ಅವ್ವ ಅಂದ್ರೆ ಆಕೆ ಹೆಸರು ಗಂಗಾ, ಗಂಗಾಳ ಕೈಗೆ ಕೊಡ್ತಕ್ಕಂಥದ್ದು. ಆ ಗಂಗಾ ಅದನ್ನು ತೆಗೆದುಕೊಂಡು ಔಷಧಿ ಅಂಗಡಿಗೆ ಹೋಗ್ಬೇಕಾದಂತ ಸಂದರ್ಭ. ಆದ್ರೆ ಆಕೆಯಲ್ಲಿ ದುಡ್ಡಿರೋದಿಲ್ಲ. ಸರ್ಕಾರಿ ಹಾಸ್ಪಿಟ್ಲೆಯಲ್ಲಿ ಔಷಧ ಮತ್ತು ಗುಳಿಗೆಯನ್ನ ಫ್ರೀ ಕೊಡ್ತಾರಲ್ಲ ಸಾಹೇಬ್ರೆ ಅಂತ ಆಕೆ ಅಂತಕ್ಕಂಥದ್ದು. ಆದ್ರೆ ಅವಳ ಅವಳ ಪ್ರಶ್ನೆಗೆ ಉತ್ತರ ಕೊಡುವವರು ಯಾರೂ ಇರುವುದಿಲ್ಲ.
ಮಗುವಿಗೆ ಏನಾಗಿದೆ ಅಂತಕ್ಕಂತ ವಿಚಾರವನ್ನ ಅಲ್ಲಿ ಇರ್ತಕ್ಕಂತ ಒಬ್ಬ ವೃದ್ಧ ಕೇಳ್ತಾನೆ. ವೃದ್ಧ ಕೇಳಿದಾಗ ಆಕೆ ಹೇಳ್ತಾಳೆ, ಮಗುವಿಗೆ ಕಾಮಾಲೆ ಆಗಿದೆ ಅಂತ. ಹಾಗಾದ್ರೆ ನಿನ್ ಜೊತೆ ಯಾರು ಬಂದಿಲ್ವಾ ಅಂದ ತಕ್ಷಣ ಆಕೆ ಹೇಳ್ತಾಳೆ, ಗಂಡ ಒಂದು ಕೊಲೆ ಕೇಸ್ನಲ್ಲಿ ಸಿಕ್ಕಿದಾನೆ ಅಂತಕ್ಕಂಥದ್ದನ್ನ ಹೇಳ್ತಾಳೆ. ಕುಕ್ಕಣ್ಣಿ ಅಂತಕ್ಕಂಥ ಒಬ್ಬ ವ್ಯಕ್ತಿ, ಆ ವ್ಯಕ್ತಿ ತನ್ನ ವೈರಿಯನ್ನ ಸಂಹಾರ ಮಾಡ್ಲಿಕ್ಕೆ ಈತನಿಗೆ ಕುಡಿಸಿ ಆತನನ್ನ ಅರ್ಧ ಕೊಲೆಯನ್ನು ಮಾಡಿಸ್ತಕ್ಕಂಥದ್ದು ಅಂತ ಹೇಳ್ತಕ್ಕಂಥದ್ದು. ಅದನ್ನ ಅದಕ್ಕಾಗಿ ಅವನು ಜೈಲ್ನಲ್ಲಿದ್ದಾನೆ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಆದಷ್ಟು ಬೇಗ ಹೋಗಿ ಮಗುವಿನ ಪ್ರಾಣವನ್ನು ಕಾಪಾಡು ಅಂತಕ್ಕಂಥದ್ದನ್ನ ವೃದ್ಧ ಹೇಳ್ತಾನೆ. ಯಾಕಂದ್ರೆ ಆಸ್ಪತ್ರೆಯಲ್ಲಿ ಒಂದು ಮಗು ಕಾಮಾಲೆಗೆ ಬಲಿಯಾಗಿರ್ತಕ್ಕಂಥದ್ದು, ಅದೇ ದಿನ ಮತ್ತೊಂದು ಮಗು ಕೂಡ ಕಾಮಾಲೆಗೆ ಬಲಿಯಾಗಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಅದಕ್ಕಾಗಿ ಆದಷ್ಟು ಜಲ್ದಿ ಹೋಗು ಅಂತ ಗಂಗಾಳಿಗೆ ಹೇಳ್ತಕ್ಕಂಥದ್ದು. ಜೊತೆಗೆ ಆರೋಗ್ಯ ಆರೋಗ್ಯ ಇಲಾಖೆಯು ಕೂಡ ರಸ್ತೆ ಬದಿಯಲ್ಲಿರುವ ಕರಿದ ತಿನಿಸುಗಳನ್ನ ಜೊತೆಗೆ ಹಣ್ಣುಗಳನ್ನ ತಿನ್ಬೇಡಿ ಅಂತಕ್ಕಂಥ ಸಂದೇಶವನ್ನ ಸಾರ್ತಾ ಹೋಗ್ತಕ್ಕಂಥದ್ದನ್ನು ಕೂಡ ಕಾಣ್ತೀವಿ. ಯಾಕಂದ್ರೆ ಕಾಮಾಲೆ ರೋಗ ಎಲ್ಲ ಕಡೆಗೂ ಹರಡಿರ್ತಕ್ಕಂಥದ್ದನ್ನ ತಡೆಯಲು ಕೆಲವೊಂದಿಷ್ಟು ಕ್ರಮಗಳನ್ನ ಕೈಗೊಂಡಿರ್ತತೆ. ಕಾಯ್ದ ಆರಿಸಿದ ನೀರನ್ನ ಕುಡಿಬೇಕು ಅಂತಕ್ಕಂಥ ಸಂದೇಶದಲ್ಲಿಯೂ ಕೂಡ ಇರ್ತಕ್ಕಂಥದ್ದು. ಆದ್ರೆ ದುಡಿಯುವ ಕಾರ್ಮಿಕರಿಗೆ, ಕೂಲಿ ಕಾರಕ್ಕೆ ಕೂಲಿಕಾರರಿಗೆ ಹೇಗೆ ಸಾಧ್ಯ? ಬರುವ ಸ್ವಲ್ಪ ದುಡಿಮೆಯಲ್ಲಿಯೇ ರಸ್ತೆ ಬದಿಯ ತಿಂಡಿಗಳನ್ನು ತಿಂದು ಜೀವನವನ್ನ ಸಾಗಿಸ್ತಕ್ಕಂಥ ಸಂದರ್ಭಗಳು ಬಂದ್ಬಿಡ್ ಬಿಡ್ತಕ್ಕಂಥದ್ದನ್ನ ಕಾಣ್ತೀವಿ. ಕಾರ್ಮಿಕರು ಮತ್ತು ಕೂಲಿ ಕಾರ್ಮಿಕರು ಬಿಡ್ಲೇ ಇಲ್ಲ. ಯಾಕಂದ್ರೆ ಬರುವ ಸಂಬಳದಲ್ಲಿ ಅನಿವಾರ್ಯವಾಗಿತ್ತು. ಸಾ ಹಸಿವು ಅನ್ನುವುದು ಸಾವಿಗಿಂತ ದೊಡ್ಡದು ಅನ್ನುವುದನ್ನ ಗೀತಾ ನಾಗಭೂಷಣ್ ಅವರು ತಿಳಿಸಿರ್ತಕ್ಕಂಥದ್ದನ್ನು ಕೂಡ ನಾವಿಲ್ಲೇ ಕಾಣ್ತೀವಿ. ಔಷಧಿಯ ಬೆಲೆ ನಲವತ್ನಾಲ್ಕು ರೂಪಾಯಿ ಆಠಣೆ ಆಗಿದೆ ಅಂತಕ್ಕಂಥದ್ದನ್ನು ಹೇಳ್ತಕ್ಕಂಥದ್ದು. ಹೇಳಿದಾಗ ಔಷಧಿಯನ್ನ ಕೊಡಿ, ನಾನ್ ನಿಮ್ಮ ಋಣವನ್ನ ತೀರಿಸ್ತೀನಿ, ಈಗ ನನ್ನ ಮಗುವನ್ನು ಬದುಕಿಸ್ಕೊಳ್ಳಿಕ್ಕೆ ಈ ಔಷಧಿ ತುಂಬಾ ಮುಖ್ಯ ಇದೆ ಅಂತಕ್ಕಂಥದ್ದನ್ನ ಹೇಳಿದಾಗ ಅಲ್ಲಿರ್ತಕ್ಕಂಥ ಆ ವ್ಯಕ್ತಿ ಔಷಧಿಯನ್ನ ದುಡ್ಡು ಕೊಟ್ಟು ಕೊಂಡ್ಕೋಬೇಕು, ಹಾಗೆ ಕೊಡೋದಲ್ಲ, ನಡಿ ಮುಂದೆ ಅಂತೆ ಅಂದ ಔಷಧಿಯನ್ನ ಕಸ್ಕೊಂಡು ಮುಂದೆ ಕಳಿಸ್ತಾನೆ. ಅವಾಗ ಆ ಔಷಧಿಯ ಮಾಲೀಕನ ಹತ್ರ ಕೂಡ ಆಕೆ ಗೋಗರಿತಾಳೆ. ಗೋಗರಿದಾಗ ಔಷಧಿಯ ಮಾಲಿ ಔಷಧಿ ಅಂಗಡಿಯ ಮಾಲೀಕ ಅಲ್ಲಿ ಕೆಲಸ ಮಾಡ್ತಕ್ಕಂಥವನಿಗೆ ಆಕೆಯನ್ನು ಬೆದರಿಸಿ ಕಳಿಸು ಅಂತೆ ಅಂದ ಹೇಳ್ತಕ್ಕಂಥದ್ದು. ಅಲ್ಲಿಂತ್ರ ಮತ್ ಏನ್ ಮಾಡ್ತಾಳೆ ಅಂದ್ರೆ ಎದುರು ಇರ್ತಕ್ಕಂತ ಮತ್ತೊಂದು ಔಷಧಿ ಅಂಗಡಿಗೆ ಹೋಗ್ತಾಳೆ. ಅಲ್ಲಿಯೂ ಕೂಡ ಗೋಗರಿತಾಳೆ, ಅಲ್ಲಿಯೂ ಕೂಡ ಔಷಧಿ ಸಿಗೋದಿಲ್ಲ. ಆಮೇಲೆ ದಾರಿಯಲ್ಲಿ ಸೂಟುದಾರಿ ಹಾಕಿರ್ತಕ್ಕಂತ, ಕೋಟು ಹಾಕಿರ್ತಕ್ಕಂತಹ ಅಡ್ಡಾಡುವಂತ ಜನರಿಗೆ ತನ್ನ ದಾರುಣ ಸ್ಥಿತಿಯನ್ನು ಹೇಳ್ತಾಳೆ. ಅಲ್ಲಿಯೂ ಕೂಡ ಯಾವುದೇ ರೀತಿಯಾಗಿ ಸಹಾಯ ದೊರಕುದಿಲ್ಲ. ಮತ್ತೆ ಮೇಲೆ ಹಾಸ್ಪಿಟ್ಲಿಗೆ ಬರ್ತಾಳೆ. ಬಂದು ಮಗುವನ್ನ ನೋಡ್ತಾಳೆ. ಅಜ್ಜ ಕೇಳ್ತಾನೆ, ಔಷಧಿಯನ್ನು ತಂದೇನ ಅಂತ ಅಂತಕ್ಕಂತ ಮಾತನ್ನ. ಆಕೆ ಇಲ್ಲ ಅಂತ ಅಂದು ಹೇಳಿದಾಗ ತೆಗೆದುಕೊಂಡು ಬರ್ಬೇಕಿತ್ತು, ಮಗುವನ್ನ ಕಾಪಾಡ್ಕೋಬೇಕಿತ್ತು ಅಂತಕ್ಕಂತ ಮಾತುಗಳನ್ನು ಕೂಡ ಅವನು ಹೇಳ್ತಾನೆ. ಆ ಸಂದರ್ಭದಲ್ಲಿ ಕತ್ತಲಾಗಿರುತ್ತ, ಮತ್ ಕೆಳಗೆ ಇಳಿದು ಬರ್ತಾಳೆ. ಇಳಿದು ಬಂದಲ್ಲಿ ನಿಲ್ತಕ್ಕಂಥದ್ದನ್ನ ಕಾಣ್ತೀವಿ. ಸುತ್ತಲೂ ಕತ್ತಲ ಆವರಿಸ್ಬಿಟ್ಟಿರ್ತೈತಿ. ಆಕೆಗೂ ಕೂಡ ಒಂದು ರೀತಿಯಾದಂತ ಆ ಹಿಂದಿನ ಜೀವನದ ನೆನಪುಗಳು ಬರ್ತಾವು. ಆಕೆ ಬಬಲಿಹಳ್ಳಿ ಅಂತಕ್ಕಂತ ಒಂದು ಊರಿನಲ್ಲಿ ಇರ್ತಕ್ಕಂಥದ್ದು. ಆ ತಾಯಿ ಹೆಸರು ಮಾಳವ್ವ. ಕುರುಬಗೇರಿಯ ಮೈಲಾರಿಗೆ ಮದುವೆ ಮಾಡ್ಕೊಡ್ತಕ್ಕಂಥದ್ದು. ಕಷ್ಟದಲ್ಲಿ ಇದ್ರೂ ಕೂಡ ಮಗಳನ್ನ ಸಾಕಿ ಸಲುಹಿ ಮದುವೆಯನ್ನು ಮಾಡಿ ಕೊಟ್ಟ ನಂತರ ಮಗಳನ್ನ ಚೆನ್ನಾಗಿ ನೋಡ್ಕೊಳ್ಬೇಕಾದಂಥದ್ದು ಮೈಲಾರಿ ಕೆಲಸ ಆಗಿರುತ್ತ. ಆದ್ರೆ ಕುಕ್ಕಣ್ಣಿಯನ್ನ ಸಾಹುಕಾರನ ಮಾತನ್ನ ಕೇಳಿ ಕುಡಿದು ಮತ್ತಿನಲ್ಲಿ ಅರ್ಧ ಕೊಲೆಯನ್ನ ಮಾಡಿ ಜೈಲಿಗೆ ಹೋಗ್ತಕ್ಕಂಥದ್ದು. ಅವಾಗ ಆ ಕುಕ್ಕಣ್ಣಿ ಹೇಳಿರ್ತಾನೆ, ನಿನ್ನ ಮನೆಯ ಜವಾಬ್ದಾರಿ ನನ್ನದು ಅಂತ ಹೇಳಿರ್ತಕ್ಕಂಥದ್ದು. ಅದಕ್ಕಾಗಿ ಸ್ವಲ್ಪ ದಿನದ ನಂತರ ಮಗುವನ್ನ ಹೆತ್ತಂತ ಗಂಗಾ ಕುಕ್ಕಣ್ಣಿ ಮನೆಗೆ ಹೋದಾಗ ಆಕೆಯನ್ನ ಕೆಟ್ಟ ದೃಷ್ಟಿಯಿಂದ ನೋಡ್ತಕ್ಕಂಥದ್ದನ್ನ ಕಾಣ್ತೀವಿ. ಅಲ್ಲಿಯೂ ಕೂಡ ಅವನನ್ನು ಧಿಕ್ಕರಿಸಿ ಆಕೆ ಮಗುವನ್ನು ಕರೆದುಕೊಂಡು ಬರ್ತಕ್ಕಂಥದ್ದು. ನಂತರ ಮಗು ಎರಡು ವರ್ಷದ್ದಾಗತ್ತ. ಎರಡು ವರ್ಷದ ಆದ ನಂತರ ಆ ಮಗುವಿಗೆ ಈಗ ಕಾಮಾಲೆ ಆಸ್ಪತ್ರೆಯಲ್ಲಿ ಸೇರಿಸ್ತಕ್ಕಂಥದ್ದನ್ನು ಕೂಡ ಕಂಡಿದ್ದೀವಿ. ಇಷ್ಟೆಲ್ಲ ಆದ ತಕ್ಷಣ ಆಕೆ ಅದನ್ನ ನೆನಪಿಸ್ಕೊಳ್ತಾ ಕೂತಾಗ ಅಲ್ಲಿ ಸೂಟುದಾರಿ ವ್ಯಕ್ತಿ ಏನಾಗಿದೆ ಅಂತಕ್ಕಂಥದ್ದನ್ನ ಕೇಳಿದ ತಕ್ಷಣ ಆಕೆ ತನ್ನ ಮಗುವಿಗೆ ಹುಷಾರಾಗಿರ್ ಇರ್ಲಾರ್ದೆ ಇರ್ತಕ್ಕಂಥದ್ದು, ಆಸ್ಪತ್ರೆಯಲ್ಲಿ ಇರ್ತಕ್ಕಂಥದ್ದು, ತನ್ನ ಹತ್ರ ದುಡ್ಡಿಲ್ಲ, ಔಷಧಿಗಾಗಿ ನಲವತ್ನಾಲ್ಕು ರೂಪಾಯಿ ಆಠಣೆ ಬೇಕಾಗಿದೆ ಅಂತಕ್ಕಂಥ ಮಾತನ್ನ ಆಕೆ ಹೇಳ್ತಾಳೆ. ಅದನ್ನ ಆ ವ್ಯಕ್ತಿ ದುರುಪಯೋಗ ಪಡಿಸ್ಕೊಳ್ತಕ್ಕಂಥದ್ದನ್ನ ಕಾಣ್ತೀವಿ. ನಿನಗೆ ಐವತ್ ರೂಪಾಯಿ ಕೊಡ್ತೀನಿ, ನನ್ ಕಾರನ್ನ ಹತ್ತು ಅಂತಕ್ಕಂಥ ವಿಚಾರವನ್ನ ಹೇಳಿದಾಗ ಆಕೆಗೂ ಕೂಡ ಅಲ್ಪ ಸ್ವಲ್ಪ ಗೊತ್ತಿದ್ರು ಕೂಡ ಎಲ್ಲೋ ಆ ಕಾರನ್ನ ಹತ್ತಿ ಬಿಡ್ತಾಳೆ. ಹತ್ತಿದ ತಕ್ಷಣ ಕರ್ಕೊಂಡು ಹೋಗಿ ಮತ್ ಸ್ವಲ್ಪ ಹೊತ್ತು ಬಿಟ್ಟು ಬಂದು ಆಕೆಯನ್ನ ಆಸ್ಪತ್ರೆಯ ಹತ್ರ ಇಳಿಸಿ ಆಕೆಗೆ ಐವತ್ತು ರೂಪಾಯಿಯನ್ನು ಕೊಡ್ತಕ್ಕಂಥದ್ದನ್ನ ಕಾಣ್ತೀವಿ. ಅವಾಗ ಆಕೆ ಅದನ್ನ ತೆಗೆದುಕೊಂಡು ಹೋಗ್ತಾಳೆ. ಹೋಗಿ ಅಲ್ಲಿ ಔಷಧಿಯನ್ನು ತೆಗೆದುಕೊಂಡು ಹೋಗಿ ತಕ್ಷಣ ಅಲ್ಲಿ ಯಾವುದೇ ಡಾಕ್ಟರ್ ಕೂಡ ಇರೋದಿಲ್ಲ.
ಇನ್ನೊಬ್ಬ ಡಾಕ್ಟರ್ ಕೂಡ ಗೋಗರಿತಾಳೆ, ನನ್ ಮಗುವನ್ನು ಬದುಕಿಸ್ಕೊಡಿ, ಔಷಧಿನ ತಂದಿದ್ದೀನಿ, ಅವುಗಳನ್ನ ಇಂಜೆಕ್ಷನ್ ಮಾಡಿ ಅಂತಕ್ಕಂಥದನ್ನ ಹೇಳಿದಾಗ ಯಾರು ಕೂಡ ಹಚ್ಕೊಳ್ಳೋದಿಲ್ಲ, ಬಿಟ್ಬಿಡ್ತಾರೆ. ಸ್ವಲ್ಪ ಹೊತ್ತು ಮತ್ ಮುಂಜಾನೆ ತನಕ ಕಾಯ್ತಾಳೆ. ಮುಂಜಾನೆ ಕಾದಂತ ಕ್ಷಣದಲ್ಲಿ ಒಬ್ಬ ಡಾಕ್ಟರ್ ಬರ್ತಾರೆ. ಬಂದು ಔಷಧಿಯನ್ನ ಕೊಡೋದಕ್ಕಂತ ನೋಡಿದಾಗ ಆ ಔಷಧಿ ಕೊಡೋದ್ರೊಳಗಾಗಿ ಆ ಕೂಸು ಏನಾಗ್ಬಿಡುತ್ತೆ, ಸತ್ ಹೋಗ್ಬಿಡ್ತಕ್ಕಂಥದ್ದನ್ನ ಕಾಣ್ತೀವಿ. ಮಗುವನ್ನ ಕಳೆದುಕೊಂಡ ಗಂಗಾ ಆಸ್ಪತ್ರೆಯಿಂದ ಹೊರಗ್ ಬರ್ತಾಳೆ. ಜಗತ್ತು ಯಾವ್ದೂ ನಿಂತಿರುವುದಿಲ್ಲ, ಎಲ್ಲವೂ ಕೂಡ ಸಾಕ್ತಾನೆ ಇರ್ತೆ, ಲೈಟ್ಗಳು ಜಗಮಗಿಸ್ತಾ ಇರ್ತಾವೆ. ಆದ್ರ ಆಕೆಯ ಮನಸ್ಸಿನಲ್ಲಿ ಮಾತ್ರ ದುಃಖ ವೇದನೆ ತುಂಬಿರುತ್ತ. ಎಲ್ಲವೂ ಕೂಡ ಕತ್ತಲಾಗಿನ ಕಾಣಿಸುತ್ತ. ಅಂಧಕಾರದ ಜಗತ್ತು ಅನ್ನೋ ಅನ್ನೋ ಭಾವ ಆಕೆಯಲ್ಲಿ ಮೂಡುತ್ತ. ಅಂತ ವೇದ ತನ್ನ ಅಸಹಾಯಕ ಸ್ಥಿತಿಯಲ್ಲಿ ಗಂಗಾ ಬಂದು ಕೆಳಗೆ ಕೂತಾಗ ಮತ್ತೆ ಸೂಟುಧಾರಿ ವ್ಯಕ್ತಿಯೊಬ್ಬ ಬಂದು ದುಡ್ಡು ಬೇಕಾ ಅಂತೆ ಕೇಳ್ತಕ್ಕಂಥದ್ದು. ಒಬ್ಬ ತಾಯಿಯಾಗಿ ತಂಗಿಯಾಗಿ ನೋಡುವುದನ್ನು ಬಿಟ್ಟು ಮತ್ತೆ ಆಕೆಯನ್ನ ತನ್ನ ಕೆಟ್ಟ ದೃಷ್ಟಿಯನ್ನು ಹರಿಸಿ ನೋಡ್ತಕ್ಕಂಥದ್ದು ನೋಡಿದಾಗ ಸಮಾಜದಲ್ಲಿ ಎಷ್ಟೊಂದು ಕ್ರೂರಿಗಳಿದ್ದಾರೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದು. ಇಂಥ ಅಸಹಾಯಕ ಸ್ಥಿತಿಯಲ್ಲಿಯೂ ಕೂಡ ಆ ಆಕೆಯನ್ನ ಬಳಸ್ಕೊಳ್ತಕ್ಕಂಥ ಕೆಟ್ಟ ಜನರ ನಡುವೆ ಅವಳು ಬಾಳಿದಂತ ಜೀವನ ಹೇಗಿತ್ತು ಅನ್ನುವುದನ್ನ ಗೀತಾ ನಾಗಭೂಷಣ್ ಅವರು ಅನಾವರಣಗೊಳಿಸಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಹಾಗಾದ್ರೆ ನಮ್ಮ ಸಮಾಜ ಎಲ್ಲಿ ಹೊರಟಿದೆ ಅಂತಕ್ಕಂತ ಒಂದು ಪ್ರಶ್ನೆನೂ ಕೂಡ ಇಲ್ಲಿ ಕಾಣಿಸುತ್ತ. ಗಂಗಾ ಶಾರೀರಿಕವಾಗಿ ಅಪವಿತ್ರವಾಗಿದ್ದರೂ ಕೂಡ ಅವಳು ಪವಿತ್ರಳೇ. ಗಂಗೆ ಎಷ್ಟು ಪವಿತ್ರಳು ಎಂದರೆ ತಪ್ಪಾಗಲಾರದು. ತನ್ನ ಮಗುವಿಗೋಸ್ಕರ ತನ್ನ ಜೀವನವನ್ನೇ ಮುಡಿಪಾಗಿಟ್ಟು ಮಗುವನ್ನು ಕಾಪಾಡಲು ಪ್ರಯತ್ನ ಪಟ್ಟರೂ ಕೂಡ ಆಕೆ ಆಕೆಯ ಪ್ರಯತ್ನ ವ್ಯರ್ಥವಾಗಿದ್ದು ತುಂಬಾ ದುಃಖದ ಸಂಗತಿ. ಇಂಥ ಹತ್ತು ಹಲವಾರು ಸಮಸ್ಯೆಗಳ ನಡುವೆ ಗಂಗಾಳ ಜೀವನವನ್ನು ಗೀತಾ ನಾಗಭೂಷಣ್ ಅವರು ತುಂಬಾ ದಾರುಣವಾಗಿ ಚಿತ್ರಿಸಿದ್ದಾರೆ. ಈ ಕಥೆಯನ್ನ ಬರೆದಂತಹ ಗೀತಾ ನಾಗಭೂಷಣ್ ಅವರಿಗೂ ಕೂಡ ಧನ್ಯವಾದಗಳು. ಅದೇ ರೀತಿ ಈ ಕಥೆಯನ್ನು ತಾವು ಕೇಳಿದ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.